ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ದಿನಾನ ನಾನು ಜೀರಿಗೆ ನೀರಿನೊಂದಿಗೆ ಸ್ಟಾರ್ಟ್ ಮಾಡಿದೆ. ಹಾಗೆ ಇವತ್ತಿನ ದಿನ ಹೇಗೋಯ್ತು ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಸಂಡೇ ಬೇರೆ, ಇವತ್ತು ಪಾಪು ಸ್ಕೂಲಲ್ಲಿ ಮೀಟಿಂಗ್ ಇತ್ತು. ಅದಕ್ಕೋಸ್ಕರ ಬೇಗನೆ ಬೇಗನೆ ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡ್ಕೊತಾ ಇದ್ದೆ. ಸಂಡೇ ಒಂದೇ ದಿನ ಅಲ್ವಾ ನಮಗೆ ಡೀಪ್ ಕ್ಲೀನ್ ಮಾಡೋದಕ್ಕೆ ಟೈಮ್ ಸಿಗೋದು. ಸೊ ಸೋಮವಾರದಿಂದ ಮತ್ತೆ ಡ್ಯೂಟಿ ಇರುತ್ತೆ, ಬರೋದು, ಜಸ್ಟ್ ಸ್ವಲ್ಪ ಕ್ಲೀನ್ ಮಾಡೋದು, ಅಡುಗೆ ಮಾಡೋದು, ಪಾಪು ಹೋಮ್ವರ್ಕ್ ಮಾಡೋದು, ಅದರಲ್ಲೇ ಟೈಮ್ ಹೋಗ್ಬಿಡುತ್ತೆ. ನಮಗೆ ಕ್ಲೀನ್ ಮಾಡೋದಕ್ಕೆ ಟೈಮ್ ಸಿಗಲ್ಲ. ಸೊ ಸ್ವಲ್ಪ ಆಗ ಮಸಾಲೆ ಐಟಮ್ಗಳೆಲ್ಲ ಖಾಲಿಯಾಗಿ ಹೋಗಿದ್ದು ಡಬ್ಬದಲ್ಲಿ, ಅದನ್ನೆಲ್ಲ ನೀಟಾಗಿ ರೀಫಿಲ್ ಮಾಡಿಕೊಂಡು ಅದರ ಪ್ಲೇಸಲ್ಲಿ ಹಾಗೆ ನೀಟಾಗಿ ಕ್ಲೀನ್ ಮಾಡಿ ಎತ್ತಿಟ್ಟು, ಆಮೇಲೆ ಬ್ರೇಕ್ಫಾಸ್ಟಿಗೆ ನಾನು ಇವತ್ತು ಮ್ಯಾಗಿ ಮಾಡಿದ್ದೆ. ಹಾಗೆ ಅದನ್ನು ಒಂದು ಸೈಡಲ್ಲಿ ಮಾಡಿಕೊಂಡು ಬೇಗ ಬೇಗನೆ ತಿಂದ್ಬಿಟ್ಟು ಪಾಪು ಸ್ಕೂಲ್ಗೆ ಮೀಟಿಂಗಿಗೆ ಹೋಗ್ಬಿಟ್ಟು ಬರೋಣ ಅಂತೇಳಿ ಹೋಗಿ ಬಂದು, ಆಮೇಲೆ ನಾವು ಸ್ವಲ್ಪ ನಾವು ಅರಿಶಿಣನ ಬೆಳೆದಿದ್ವಿ, ಪಾಟಲ್ಲಿ ಹಾಕಿದ್ವಿ, ಚೆನ್ನಾಗಿ ಬಂದಿತ್ತು. ತ್ರೀ ಮಂತ್ಸ್ಗೆ ಅದು ಸ್ವಲ್ಪ ಒಣಗಿತ್ತು. ಸೊ ಒಣಗಿದಾಗ ಅದು ಆಗಿದೆ ಅಂತ ಅರ್ಥ, ಎಲೆಗಳೆಲ್ಲ ಒಣಗಿದಾವೆ ಅಂತಂದರೆ ಆಗಿದೆ ಅಂತ ಅರ್ಥ. ಇನ್ನೂ ಸ್ವಲ್ಪ ಹಸಿ ಇತ್ತು, ಆದರೂ ತೆಗಿಯೋಣ, ಬೇರೆ ಪಾಟ್ ಸ್ವಲ್ಪ ಫುಲ್ ಒಣಗೋಗಿತ್ತು. ಟೋಟಲ್ ಎರಡು ಪಾಟಲ್ಲಿತ್ತು, ಒಂದು ಪಾಟಲ್ಲಿ ಫುಲ್ ಒಣಗೋಗಿತ್ತು. ಸೊ ಇದನ್ನು ತೆಗ್ಬಿಡೋಣ, ಎಲ್ಲನೂ ಒಂದೇ ಸರ್ತಿ ತೆಗ್ಬಿಟ್ರೆ ಬೇಯಿಸ್ಬಿಟ್ಟು ಒಣಗ್ಸೋಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದೇ ಸರ್ತಿ ತೆಗೆದ್ವಿ. ತುಂಬ ಚೆನ್ನಾಗಿ ಬಂದಿತ್ತು. ಒಂದು ಪಾಟಲ್ಲಂತೂ ಸಖತ್ತಾಗಿ ಬಂದಿತ್ತು, ಫುಲ್ ದಪ್ಪ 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 ಆಗಿ ತುಂಬ ಚೆನ್ನಾಗಿ ಬಂದಿತ್ತು. ನಾವು ಯಾವುದೇ ಥರದ್ದು ಏನು ಗೊಬ್ಬರನೂ ಹಾಕಿರಲಿಲ್ಲ, ಪಾಪ ಅದಕ್ಕೆ ಏನೂ ಹಾಕಿರಲಿಲ್ಲ, ಆದರೂ ತುಂಬ ಚೆನ್ನಾಗಿ ಬಂದಿತ್ತು. ಏನು ಬರೀ ಅಕ್ಕಿ ತೊಳೆದಿರೋ ನೀರು ಆಗಿರ್ಬೋದು, ತರಕಾರಿ ಸಿಪ್ಪೆ ಈ ಥರದ್ದಷ್ಟೇ ಹಾಕಿರೋದು, ಅದರಲ್ಲೇ ಇಷ್ಟು ಚೆನ್ನಾಗಿ ಬಂದಿತ್ತು. ಇನ್ನೇನಾದರೂ ಗೊಬ್ಬರ ಆ ಥರ ಏನಾದರೂ ಹಾಕಿದಿದ್ರೆ ತುಂಬ ಚೆನ್ನಾಗಿ ಬರೋದು. ಹಾಗೆ ಆಲೂಗಡ್ಡೆ ಕೂಡ ಹಾಕಿದ್ವಿ, ಬಟ್ ಆಲೂಗಡ್ಡೆ ಅಷ್ಟೊಂದು ಚೆನ್ನಾಗಿ ಬಂದಿರಲಿಲ್ಲ. ಅದು ಸಣ್ಣ ಕವರಲ್ಲಿ ಹಾಕಿದ್ದಿದ್ದು, ಸೊ ಅಷ್ಟೊಂದು ಚೆನ್ನಾಗಿ ಬಂದಿರಲಿಲ್ಲ. ಆ್ಯಂಡ್ ನಮಗೆ ಬೆಳೆಯೋದಕ್ಕೆ ಅಷ್ಟೊಂದು ಸ್ಪೇಸ್ ಕೂಡ ಇಲ್ಲ. ಹಾಗೆ ನೀಟಾಗಿ ಬೆಳಿಬೇಕು ಅಂತಂದರೆ ಇದು ತರಕಾರಿ ಸಿಪ್ಪೆ ಹಾಕೋದಕ್ಕೂ ಹಾಗೆ ಹೆಗ್ಣಗಳದ್ದು ಕಾಟ. ಸೊ ಇದ್ದಿದ್ರಲ್ಲೇ ಹೆಂಗೋ ಬೆಳೆಸಿದ್ದು, ಆದರೂ ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಖುಷಿ ಆಯಿತು. ನಾವು ಬೆಳೆದಿದ್ದನ್ನ ನಾವು ನೋಡೋದಕ್ಕೆ, ಅದನ್ನು ಉಪಯೋಗಿಸೋಕ್ಕೆ ನಮಗೆ ಎಷ್ಟು ಖುಷಿ ಅನಿಸುತ್ತೆ ಅಲ್ವಾ. ಅದರದ್ದು ಅರಿಶಿಣದ್ದು ಪರಿಮಳ ಅಂತೂ ತುಂಬ ಚೆಂದ ಬರ್ತಾ ಇತ್ತು. ನ್ಯಾಚುರಲ್ ಆಗಿ ಬೆಳೆದಿದ್ದಲ್ವ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ತುಂಬ ಖುಷಿ ಆಯಿತು ಕೂಡ, ನಾವು ಬೆಳೆದಿದ್ದು ನಮಗೆ ಸಿಕ್ತು ಫೈನಲಿ ಯೂಸ್ ಮಾಡೋದಕ್ಕೆ ಅಂತೇಳಿ. ಸೊ ಎಲ್ಲನೂ ತೊಗೊಂಡು ಬಂದು ನೀಟಾಗಿ ವಾಶ್ ಮಾಡಿ ಒಂದು ಸ್ವಲ್ಪ ಬಿಸಿಲಿಗೆ ಒಣಗ್ಸೋಕ್ಕೆ ಹಾಕಿದ್ದೆ. ಅಂದರೆ ಬೇಯಿಸಿ ಒಣಗ್ಸೋಕೆ ಹಾಕೋದಕ್ಕೆ ಟೈಮ್ ಇರಲಿಲ್ಲ. ಆಲ್ಮೋಸ್ಟ್ ಮಧ್ಯಾಹ್ನ ತ್ರೀ ಓ ಕ್ಲಾಕ್ ಆಗಿತ್ತು ಇದನ್ನು ಎಲ್ಲ ತೆಗೆಯೋಷ್ಟರಲ್ಲಿ. ಸೊ ಅಷ್ಟೊಂದು ಟೈಮ್ ಇರಲಿಲ್ಲ. ಸೊ ಆಲ್ಮೋಸ್ಟ್ ನೋಡಿ ಇಷ್ಟು ಸಿಕ್ಕಿತ್ತು. ಸೊ ಅರಶಿನ ಕೂಡ ಸಣ್ಣ ಸಣ್ಣದ ಅರಶಿನ, ಸಾರಿ ಆಲೂಗಡ್ಡೆ ಕೂಡ ಸಿಕ್ಕಿತ್ತು. ಸೊ ಅದನ್ನು ನೀಟಾಗಿ ತೊಳೆದು ಒಂದು ಸ್ವಲ್ಪ ನೀರ ಹೋಗಲಿ ಅಂತ ಹೇಳಿಬಿಟ್ಟು ಮೇಲೆ ಹಾಕಿದ್ದೆ. ಹಾಗೆ ಈವ್ನಿಂಗಿಗೆ ನಾನು ಡಿನ್ನರ್ಗೆ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಈವ್ನಿಂಗಲ್ಲೇ ಮಂಗಳೂರು ಸೌತೆಕಾಯಿ ಹುಳಿ ಸಾರು ಮಾಡೋಣ ಅಂತ ಅಂದ್ಕೊಂಡೆ. ತುಂಬ ಚೆನ್ನಾಗಿರುತ್ತೆ ಅನ್ನಕ್ಕೆ. ಮಾಮೂಲಿ ಸಾಂಬಾರು ಡೈಲಿ ಮಾಡ್ತೀವಿ, ಸೊ ಹುಳಿ ಸಾರು ಅನ್ನೋದು ಅಷ್ಟೊಂದು ಮಾಡಲ್ಲ, ಯಾವಾಗಲೂ ಅಪರೂಪಕ್ಕೆ ಒಂದು ಸರ್ತಿ ಮಾಡೋದು. ಮಂಗಳೂರಲ್ಲಿ ತುಂಬ ಫೇಮಸ್ ಹುಳಿ ಸಾರು ಇದು. ಎಲ್ಲ ಫಂಕ್ಷನಲ್ಲಿ ಇದನ್ನು ಮಾಡೇ ಮಾಡ್ತಾರೆ. ತುಂಬ ಟೇಸ್ಟಿಯಾಗಿರುತ್ತೆ ಹುಳಿ ಸಾರು.
ಆ್ಯಂಡ್ ಮಂಗಳೂರು ಗೊದ್ದೆಲ್ಲ ಅಂತ ಹೇಳ್ತೀವಿ, ಮಂಗಳೂರಲ್ಲಿ ಸೌತೆಕಾಯಿ ಗೊದ್ದೆಲ್ಲ ಅಂತ ಹೇಳ್ತೀವಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ಜೋಳ ಕೂಡ ಬೇಯಿಸಿದ್ದೆ. ಸಂಡೇ ಬೇರೆ ಅಲ್ವಾ, ಈವ್ನಿಂಗ್ ಸ್ನ್ಯಾಕ್ಸಿಗೆ ಇರಲಿ ಅಂತೇಳಿ. ಪಾಪು ಬೇರೆ ಆಟ ಆಡೋಕ್ಕೆ ಹೋಗಿದ್ಲು ಹೊರಗಡೆ, ಅವಳು ಬಂದು ತಿಂತಾಳೆ ಅಂತ ಅಂದ್ಕೊಂಡು ಬೇಯಿಸಿಟ್ಟಿದ್ದೆ. ಬಟ್ ಅವಳು ತಿನ್ನಲೇ ಇಲ್ಲ, ಬೇಡ ಅಂತಂದ್ಲು. ಸೊ ಸ್ವಲ್ಪ ಉಪ್ಪು ಆ್ಯಂಡ್ ಹಸಿಮೆಣಸಿನ್ಕಾಯಿ ಹಾಕ್ಬಿಟ್ಟು ಬೇಯಿಸಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸ್ವಲ್ಪ ಖಾರ ಉಪ್ಪು ಎಲ್ಲ ಮಿಕ್ಸ್ ಆಗಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇದು ಸೌತೆಕಾಯಿನ ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಹಾಗೆ ಒಂದು ಟೊಮೊಟೊ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಟೊಮೊಟೊ ಒಂದು ಒಂದು ಎಷ್ಟು ಬೇಕೋ ಖಾರಕ್ಕೆ ಅಷ್ಟು ಹಸಿಮೆಣಸಿನ್ಕಾಯಿ ಹಾಗೆ ಉಪ್ಪನ್ನ ಸೇರಿಸ್ಕೊಂಡು ಬೇಯಿಸ್ಕೋಬೇಕು. ನಾನಿದು ಊರಿಂದ ತಂದಿರೋದು ಹಸಿಮೆಣಸಿನ್ಕಾಯಿ ಇತ್ತು, ಅದನ್ನೇ ಹಾಕಿದ್ದೀನಿ. ಗಾಂಧಾರಿ ಮೆಣಸು ನಮ್ಮ ಊರದು, ಮಂಗಳೂರಲ್ಲಿ ತುಂಬ ಫೇಮಸ್ಸು ಗಾಂಧಾರಿ ಮೆಣಸು. ಸಣ್ಣ ಮೆಣಸಿರುತ್ತೆ, ತುಂಬ ಖಾರ ಇರುತ್ತೆ. ಸೊ ಅದನ್ನು ಹಾಕಿಬಿಟ್ಟು ಬೇಯಿಸ್ಕೊಂಡಿದ್ದೆ ನಾನು. ಆ್ಯಂಡ್ ಸಾಂಬಾರು ಕೂಡ ತುಂಬ ಟೇಸ್ಟಿಯಾಗಿ ಬರುತ್ತೆ. ಆ್ಯಂಡ್ ಇನ್ನೊಂದು ನಾವು ತಗೊಳ್ಳೋವಂಥ ಮೆಣಸಿನ್ಕಾಯಿ ಅದು ತುಂಬ ಗ್ಯಾಸ್ಟ್ರಿಕ್ ಅಂತಾರೆ, ಬಟ್ ಇದು ಅಷ್ಟೊಂದು ಗ್ಯಾಸ್ಟ್ರಿಕ್ ಅಲ್ಲ, ಹೆಲ್ತಿಗೆ ತುಂಬ ಒಳ್ಳೆಯದು ಅಂತ ನಾನು ಜಾಸ್ತಿ ಇದನ್ನೇ ಯೂಸ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಕೂಡ, ಇದ್ರದ್ದೊಂದು ಟೇಸ್ಟು ಹಾಗೆ ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ ಈ ಮೆಣಸಿನ್ಕಾಯಿದು. ಮಂಗಳೂರವ್ರು ಯಾರಾದರೂ ಇದ್ದರೆ, ನೀವು ಯಾರಾದರೂ ನೋಡ್ತಿರೋರು ಇದ್ದರೆ, ನಿಮ್ಮ ಬೆಂಗಳೂರಲ್ಲಿರೋರು ಮಂಗಳೂರು ಹತ್ರ ತರಿಸ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಅದರದ್ದು ತೊಟ್ಟನ್ನು ತೆಗೆದ್ಬಿಟ್ಟು ಫ್ರಿಜ್ಜಲ್ಲಿ ಹಾಗೆ ಎತ್ತಿಟ್ಬಿಟ್ರೆ ತುಂಬ ದಿನ ಬರುತ್ತೆ. ಇದು ನಾವು ತಂದು ಆಲ್ಮೋಸ್ಟ್ ಒಂದು ತಿಂಗಳು ಕಳೀತು, ಇನ್ನೂ ಏನೂ ಆಗಿಲ್ಲ, ತುಂಬ ಚೆನ್ನಾಗಿದೆ. ಹಾಗೆ ಒಂದು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ಒಂದು ಮೂರು ಮೂರು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಮಸಾಲೆಗೆ ಬಂದುಬಿಟ್ಟು ಸ್ವಲ್ಪ ತೆಂಗಿನಕಾಯಿ ತುರಿ, ಹಾಗೆ ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹಣ್ಣು, ಒಂದು ಸ್ವಲ್ಪ ಧನಿಯಾ, ಒಂದು ಒಂದೂವರೆ ಸ್ಪೂನಷ್ಟು ಧನಿಯಾ, ಹಾಗೆ ಒಂದು ನಾಲ್ಕರಿಂದ ಐದು ಕಾಳಷ್ಟು ಮೆಂತ್ಯ. ಜಾಸ್ತಿ ಮೆಂತ್ಯ ಕಾಳು ಹಾಕಿದರೆ ಅದೊಂಥರ ಕಹಿ ಬರುತ್ತೆ ಯಾವುದೇ ಸಾಂಬಾರ್ಗಾದ್ರೂ ಸರಿ. ಒಂದು ಸ್ವಲ್ಪ ಮೆಂತ್ಯ, ಹಾಗೆ ಒಂದು ಕಾಲು ಟೀ ಸ್ಪೂನಷ್ಟು, ಒಂದು ಚಿಟಿಕೆಯಷ್ಟು ಅರಶಿನ, ಹಾಗೆ ಒಂದು ಸ್ವಲ್ಪ ಸ್ವಲ್ಪ ಜೀರಿಗೆ, ಟೇ ಫ್ಲೇವರ್ಗೆ ಜೀರಿಗೆ, ಹಾಗೆ ಒಂದು ಐದರಿಂದ ಒಂದು ನಾಲ್ಕರಿಂದ ಐದು ಎಸಳು ಬೆಳ್ಳುಳ್ಳಿ ಸಣ್ಣ ಸಣ್ಣದು, ಹಾಗೆ ಒಂದು ಹಾಫ್ ಈರುಳ್ಳಿ, ಸಣ್ಣ ಮೀಡಿಯಮ್ ಸೈಜ್ ಈರುಳ್ಳಿನ ಹಾಫ್ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೋಬೇಕು. ಅದು ಫುಲ್ಲು ನುಣ್ಣಗೆ ಆಗೋವರೆಗೂ, ಎಷ್ಟು ನುಣ್ಣಗಾಗುತ್ತೋ ಅಷ್ಟು ಒಳ್ಳೆಯದು. ತುಂಬ ನುಣ್ಣಗೆ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಬೇಯಿಸ್ಕೊ ಬೇ ಇದು ಸೌತೆಕಾಯಿ ಕೂಡ ಚೆನ್ನಾಗಿ ಬೆಂದಿದೆ, ಸೊ ಅದನ್ನು ಇಟ್ಕೊಂಡಿದ್ದೀನಿ. ಹಾಗೆ ಮಸಾಲೆ ಕೂಡ ರೆಡಿಯಾಗಿದೆ. ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಎಷ್ಟು ನೀರು ಬೇಕು ನಿಮಗೆ, ಎಷ್ಟು ತೆಳು ಬೇಕೋ ಅಷ್ಟು ತೆಳು ಮಾಡಿಕೊಂಡ್ರೆ ಚೆನ್ನಾಗಿ ಕುದಿಸ್ಬೇಕು. ಒಂದು ಫೈವ್ ಫೈವ್ ಮಿನಿಟ್ಸ್ ಚೆನ್ನಾಗಿ ಕುದಿಸ್ಕೊಂಡ್ರೆ ಸೌತೆಕಾಯಿ ಹುಳಿ ಸಾರು ರೆಡಿ ಆಗುತ್ತೆ. ಹಾಗೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಒಗ್ಗರಣೆ ಕೊಟ್ಕೊಂಡ್ರೆ ಹುಳಿ ಸಾರು ರೆಡಿ ಆಗುತ್ತೆ. ತುಂಬ ಟೇಸ್ಟಿ ಆಗಿರುತ್ತೆ. ವೈಟ್ ರೈಸ್ನೊಂದಿಗೂ ಚೆನ್ನಾಗಿರುತ್ತೆ, ಹಾಗೆ ಬಾಯ್ಲ್ಡ್ ರೈಸ್ರೊಂದಿಗೂ ತುಂಬ ಚ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ಒಂದು ಸ್ವಲ್ಪ ಲಾಸ್ಟಲ್ಲಿ ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಸಾಸಿವೆ, ಬೆಳ್ಳುಳ್ಳಿ ಆ್ಯಂಡ್ ಕರ್ಬೇವನ್ನೆಲ್ಲ ಹಾಕಿಬಿಟ್ಟು ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿ ಬರುತ್ತೆ ಸಾಂಬಾರು. ಯಾರಾದರೂ ಟ್ರೈ ಮಾಡ್ತೀರಾ ಅಂದರೆ ಒಂದು ಸರ್ತಿ ಟ್ರೈ ಮಾಡಿ ನೋಡಿ. ಆ್ಯಂಡ್ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಇವತ್ತಿಂದು ನೈಟ್ ಡಿನ್ನರ್ಗೆ ನಮ್ಮದು ಸೌತೆಕಾಯಿ ಉಪ್ ಹುಳಿ ಸಾರು, ಹಾಗೆ ರೈಸು, ಹಾಗೆ ಹಸ್ಬೆಂಡ್ ಸ್ವಲ್ಪ ಚಿಕನ್ ಕೂಡ ತಂದಿದ್ರು. ಸೊ ಚಿಕನ್ ಸುಕ್ಕ ಮಾಡಿದರು ಅವರು. ಆ್ಯಂಡ್ ಇದು ನೈಟ್ ಎಳ್ನೀರು ನಾನು ಕಲ್ಸಕ್ಕರೆ ಹಾಕಿಟ್ಟಿದ್ದೆ, ಹಾಗೆ ಜೀರಿಗೆ ಕೂಡ ಮಾಡ್ಕೊಂಡಿದ್ದೆ. ಇದಾಗಿತ್ತು ನಂದು ಇವತ್ತು simple vlog. Thank you so much for watching. Please subscribe.